ಅವರು ಕಬ್ಬಿಣದ ಕೈಯಿಂದ ಆಳಿದ್ದರು, ಚಿನ್ನದ ಕಿರೀಟ ಧರಿಸಿದ್ದರು. ಅವರು ನಿರ್ಮಿಸಿದ ಸಾಮ್ರಾಜ್ಯಗಳು ಇಂದಿನ ಜಗತ್ತನ್ನೇ ರೂಪಿಸಿವೆ. ಆದರೆ ಪ್ರತಿಯೊಂದು ಸಿಂಹಾಸನದ ಹಿಂದೆ ಹಲವು ಡಾರ್ಕ್ ಸೀಕ್ರೆಟ್ಸ್ಗಳು ಅಡಗಿವೆ. ಇಸ್ರೇಲ್ನ ರಾಜ ಸೋಲಮನ್. ಇವರು ಯೆರೂಸಲೇಮ್ನ ದೇವಾಲಯವನ್ನು ಕಟ್ಟಿದವರು. ಅದು ಪ್ರಾಚೀನ ಲೋಕದ ಅದ್ಭುತಗಳಲ್ಲಿ ಒಂದು. ಆದರೆ ಜಗತ್ತಿನ ಅತ್ಯಂತ ಜ್ಞಾನಿಗೆ ಇಚ್ಛೆಯ ಆಕರ್ಷಣೆಯಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಬೈಬಲ್ ಪ್ರಕಾರ ಅವರಿಗೆ ಏಳ್ನೂರು ಪತ್ನಿಯರು ಮತ್ತು ಮುನ್ನೂರು ಸೆಟಪ್ಗಳು. ಅವರಲ್ಲಿ ಬಹುತೇಕರು ವಿದೇಶಿ ರಾಜಕುಮಾರಿಯರು. ಶಾಂತಿಗಾಗಿ, ಸಂಬಂಧಗಳಿಗಾಗಿ ಬಂದ ನೆನಪುಗಳು. ಅವರ ಮುಖ್ಯ ಪತ್ನಿ ಈಜಿಪ್ಟ್ನ ಫರೋಹನ ಮಗಳು. ಈ ವಿವಾಹದಿಂದ ಇಸ್ರೇಲ್ ಮತ್ತು ಈಜಿಪ್ಟ್ ಒಗ್ಗಟ್ಟಾಯಿತು. ಗೆಂಗಿಸ್ ಖಾನ್ ರಕ್ತ ಮತ್ತು ಪರಂಪರೆಯ ಸಾಮ್ರಾಟ್. ಮಂಗೋಲಿಯಾದ ಚಳಿ ಮೈದಾನಗಳಿಂದ ಬಂದ ಯೋಧ. ತೆಮುಜಿನ್ ಇತಿಹಾಸಕ್ಕೆ ಗೆಂಗಿಸ್ ಖಾನ್ ಎಂದೇ ಪರಿಚಿತ. ಇವನ ಸೇನೆ ಚೀನಾಯಿಂದ ಯುರೋಪ್ನವರೆಗೆ ಗೆದ್ದಿತು. ಆದರೆ ಇವನ ವಿವಾಹಗಳು ಕೂಡ ಯುದ್ಧದಂತೆಯೇ. ವಿಜಯ ಮತ್ತು ವಂಶವೃದ್ಧಿ. ಗೆಂಗಿಸ್ ಖಾನ್ಗೆ ಸಾವಿರಾರು ಪತ್ನಿಯರು ಮತ್ತು ಸೆಟಪ್ಗಳು ಇದ್ದರು. ಮಾಹಿತಿಗಳ ಪ್ರಕಾರ ಇವನು ಸರಿಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಸುಂದರವಾದ ಹುಡುಗಿಯರನ್ನು ಅನುಭವಿಸಿದ್ದಾನೆ. ಅವರಲ್ಲಿ ಮೊದಲ ಮತ್ತು ಅತ್ಯಂತ ನಿಷ್ಠಾವಂತ ರಾಣಿ ಬೋಟೆ. ಅವಳಿಗೆ ನಾಲ್ಕು ಪುತ್ರರನ್ನು ಕೊಟ್ಟನು. ಇಂದಿನ ಜನ್ಯಶಾಸ್ತ್ರ ಹೇಳುತ್ತದೆ, ಪ್ರಪಂಚದ ಪ್ರತಿ ಇನ್ನೂರು ಪುರುಷರಲ್ಲಿ ಒಬ್ಬರ ವೈ ಕ್ರೋಮೋಸೋಮ್ ಗೆಂಗಿಸ್ ಖಾನ್ಗೆ ಸೇರಿದೆ. ಇಂಗ್ಲೆಂಡ್ನ ಎಡ್ವರ್ಡ್ ಸೆವೆಂತ್ ಪ್ಲೇಬಾಯ್ ರಾಜ. ಇವನ ತಾಯಿ ಕ್ವೀನ್ ವಿಕ್ಟೋರಿಯಾ ಸಂಯಮದ ಸಂಕೇತ. ಆದರೆ ಎಡ್ವರ್ಡ್ ಆನಂದ, ರಂಗು, ರೋಮಾಂಚನದ ವ್ಯಕ್ತಿತ್ವ. ಇವನಿಗೆ ಎಡ್ವರ್ಡ್ the ಕೆರೇಸರ್ ಎಂಬ ಬಿರುದು ಇತ್ತು. ನಟಿಯರು, ಕಲಾವಿದರು, ಅರಿಸ್ಟೋಕ್ರಾಟ್ ಮಹಿಳೆಯರಿಂದ ಸದಾ ಸುತ್ತುವರಿಯಲ್ಪಟ್ಟಿದ್ದ. ಕೆಲವರು ಹೇಳ್ತಾರೆ ಇವನಿಗೆ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರ ಪ್ರೇಯಸಿಯರು ಇದ್ದರು ಎಂದು. ಅದು ಅತಿಶಯೋಕ್ತಿಯಾದರೂ ಲೀಗಲಿ ಇವನಿಗೆ ಐವತ್ತೈದಕ್ಕೂ ಹೆಚ್ಚು ಹೆಂಡತಿಯರು ಇದ್ರು. ಆದರೂ ಬ್ರಿಟಿಷ್ ಇತಿಹಾಸದಲ್ಲಿ ಯಾರು ಇವನಂತೆ ಬದುಕಿಲ್ಲ. ಅವನು ತುಂಬಾ ಜನಪ್ರಿಯನಾಗಿದ್ದ. ಅವನ ಆಕರ್ಷಣೆ ಮತ್ತು ನಡವಳಿಕೆ ರಾಜ್ಯ ಮತ್ತು ಜನರ ನಡುವಿನ ಅಂತರವನ್ನು ಕಡಿತಗೊಳಿಸಿತು. ಇವನ ಪತ್ನಿ ಕ್ವೀನ್ ಅಲೆಕ್ಸಾಂಡ್ರಾ. ಇವನು ದೊಡ್ಡ ಪ್ಲೇಬಾಯ್ ಆದರೂ ಇವನ ಎಲ್ಲಾ ಆಟಗಳನ್ನು ಸಹಿಸಿಕೊಂಡು ರಾಜನ ಗೌರವವನ್ನು ಉಳಿಸಿದ್ಲು. ಅಫ್ಘಾನಿಸ್ತಾನದ ಶಾ ಶುಜಾ ದುರಾನಿ. ಹತ್ತೊಂಬತ್ತನೇ ಶತಮಾನದ ಅಫ್ಘಾನಿಸ್ತಾನದಲ್ಲಿ ಪ್ರೀತಿ ಮತ್ತು ರಾಜಕೀಯ ಒಂದೇ. ಶಾ ಶುಜಾ ಆರುನೂರಕ್ಕಿಂತ ಹೆಚ್ಚು ಪತ್ನಿಯರನ್ನು ಹೊಂದಿದ್ದ ರಾಜ. ಪ್ರತಿಯೊಂದು ವಿವಾಹವು ಒಂದು ಒಪ್ಪಂದ, ಒಂದು ಶಾಂತಿಯ ಸೇತುವೆ. ಇವನ ಅತ್ಯಂತ ಮಹತ್ವದ ವಿವಾಹ ವಫಾ ಬೇಗಂ ಜೊತೆ. ಇವನು ಆರಾಮ್, ಆನಂದಕ್ಕಿಂತ ರಾಜಕೀಯ ಕೌಶಲ್ಯಕ್ಕಾಗಿ ಮಾಡಿಕೊಳ್ಳುತ್ತಿದ್ದ. ಪರ್ಷಿಯಾದ ಫಾತ್ ಅಲಿ ಶಾ ಕಾಜಾರ್. ಇವನ ಹರಾಮ್ ಎಂಟುನೂರರಿಂದ ಸಾವಿರ ಮಹಿಳೆಯರಿರುವ ಅತಿಶಯ ಐಶ್ವರ್ಯದ ಜಾಗ. ಇವನು ಇನ್ನೂರೈವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ತಂದೆಯಾದ. ಇವನ ಅರಮನೆಯಲ್ಲಿ ವಂಡರ್ಲಾ ರೀತಿ ಈಜುಕೊಳ ಮತ್ತು ಜಾರಗುಪ್ಪೆ ಇತ್ತು, ತನ್ನ ಹೆಂಡತಿಯರ ಮನರಂಜನೆಗಾಗಿ. ನಾಲ್ಕು ವಿವಾಹಗಳು ಮಾತ್ರ ಕಾನೂನುಬದ್ಧ. ಇತರೆ ವಿವಾಹಗಳು ತನ್ನ ಶಕ್ತಿ ಮತ್ತು ರೋಮಾಂಚನದ ಚಿಹ್ನೆ. ಭಾರತದ ಪಟಿಯಾಲದ ಮಹಾರಾಜ ಭೂಪೇಂದ್ರ ಸಿಂಗ್ ಅತಿರೇಕದ ರಾಜ. ಇಪ್ಪತ್ತನೇ ಶತಮಾನದ ಆರಂಭದ ಭಾರತದಲ್ಲಿ ಐಶ್ವರ್ಯಕ್ಕೆ ಒಂದೇ ಹೆಸರು ಭೂಪೇಂದ್ರ ಸಿಂಗ್.
ಇವನಿಗೆ ಹತ್ತು ಪತ್ನಿಯರು, ಮುನ್ನೂರ ಐವತ್ತು ಸೆಟಪ್ಗಳು ಮತ್ತು ಎಂಬತ್ತೆಂಟು ಮಕ್ಕಳು. ಇವನು ಆದೇಶಿಸಿದ ಪಟಿಯಾಲ ನೆಕ್ಲೆಸ್ ಮೂರು ಸಾವಿರ ಮಣಿಗಳಿಂದ ಕಾರ್ಟಿಯರ್ ಮಾಡಿದ ಶಿಲ್ಪಾಕೃತಿ. ಇವನ ಅರಮನೆ ಚಿನ್ನದಿಂದ ಹೊಳೆಯುತ್ತಿತ್ತು. ರೋಲ್ಸ್ ರಾಯ್ಸ್ ಕಾರುಗಳು, ರಾಜಮನೆತನದ ಪೋಲೋ ಪಂದ್ಯಗಳು, ಪ್ರತಿ ರಾತ್ರಿ ರಾಜಭೋಜನ. ಸಾಮ್ರಾಜ್ಯಗಳು ಬದಲಾಗಬಹುದು, ಕಾಲ ಬದಲಾಗಬಹುದು, ಆದರೆ ಒಂದು ಸತ್ಯ ಶಾಶ್ವತ. ಅಧಿಕಾರ ಮತ್ತು ಆಸೆ ಒಂದರ ನೆರಳಿನಲ್ಲಿ ಮತ್ತೊಂದು ನಡೆಯುತ್ತದೆ. ಏಕೆಂದರೆ ಅಂತಿಮವಾಗಿ ಅವರನ್ನು ಅಮರಗೊಳಿಸಿದ್ದು ಸಿಂಹಾಸನ ಅಥವಾ ಚಿನ್ನವಲ್ಲ, ಅವರ ಆಸೆಗಳು. ಈ ವಿಡಿಯೋ ಲೈಕ್ ಮಾಡ್ರೋ ಸೂಳೆ ಮಕ್ಕಳ.